ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ತಮ್ಮ ಹೆಸರು?
ಮಹಾಬಲ.
ಹಾಂ, ಮಹಾಬಲ ಸರ್.
ಮಹಾಬಲ.
ಇಲ್ಲಿ ನೀವು
ನಾನು ಇಲ್ಲಿ ಸೂಪರ್ವೈಸರ್.
ಸೂಪರ್ವೈಸರ್ ಆಗಿದೆ ಸರ್. ಇವತ್ತೇನು ಸರ್ ಸ್ಪೆಷಲ್?
ಇವತ್ತಿಗೆ ಸ್ಪೆಷಲ್ ಕರ್ಬೂಜ ಕೇಸರಿ ಬಾತು.
ಕರ್ಬೂಜ ಕೇಸರಿ ಭಾತ ಇದು, ರೈಟ್ ಸರ್.
ಹೌದು ಹೌದು ಹೌದು.
ಸರ್ ಇದು ಬೇರೆ ಬೇರೆ ಹೋಟ್ಲಲ್ಲಿ ಸಿಗುತ್ತೆ, ಇದು ಚೇಂಜ್ ಆಗುತ್ತೆ ಸರ್.
ಇಲ್ಲ ಇಲ್ಲ, ಇದು ಚೇಂಜ್ ಆಗುತ್ತೆ, ಡೈಲಿ ಚೇಂಜ್ ಆಗುತ್ತೆ.
ನೆಕ್ಸ್ಟ್ ಇದು ಖಾರ ಭಾತ್ ಸರ್.
ನೆಕ್ಸ್ಟ್ ಇದು ಖಾರ ಬಾತ್. ಹೌದು.
ಓಕೆ, ಇದು ಸಾಂಬಾರು, ಇಡ್ಲಿಗೆ ಸಾಂಬಾರು ಕೊಡ್ತೀರಾ?
ಅದು ಸಾಂಬಾರು, ಇಡ್ಲಿ ಸಾಂಬಾರು.
ಓಕೆ ಸರ್, ಇದು ಓಕೆ.
ನೆಕ್ಸ್ಟ್ ಸಾಗು, ವೆಜಿಟೇಬಲ್ ಸಾಗು.
ಓಕೆ, ಇದು ಬಿಸಿಬೇಳೆಭಾತ್ ಸರ್.
ಆಮೇಲೆ ಬಿಸಿಬೇಳೆ ಬಾತು.
ಬಿಸಿಬೇಳೆಭಾತ್ ಅಂತ ಯಾವಾಗಲೂ ಸಿಗುತ್ತೆ, ಡೈಲಿ ಸಿಗುತ್ತೆ ಸರ್.
ಡೈಲಿ ಸಿಗುತ್ತೆ ಸಿಗುತ್ತೆ.
ಬಿಸಿಬೇಳೆಭಾತ್ ನೆಂಚ್ಕೊಳ್ಳೋಕೆ ಏನು ಕೊಡ್ತೀರಾ?
ಅದಕ್ಕೆ ಖಾರ ಬೂಂದಿ ಕೊಡ್ತೀವಿ, ತುಪ್ಪ ಹಾಕಿ ಕೊಡ್ತೀವಿ.
ಓಕೆ, ಇದು ಇದಂತೂ ಚೇಂಜ್ ಆಗ್ತಾರೆ, ಇದೇನಾ?
ಅದು ವೆಜಿಟೇಬಲ್ ಪುಲಾವ್. ಇಲ್ಲ, ಚೇಂಜ್ ಆಗ್ತದೆ, ಚೇಂಜ್ ಆಗುತ್ತೆ ಇರುತ್ತೆ.
ಓಕೆ, ಇದಕ್ಕೆ ಚೇಂಜ್ ಆಗ್ತಾನೆ ಇರುತ್ತೆ.
ಮೊಸರು ಬಜ್ಜಿ ಕೊಡ್ತೀವಿ ಅದಕ್ಕೆ.
ಮೊಸರು ಬಜ್ಜಿ ಕೊಡ್ತೀರಾ, ರೈಟ್ ಸರ್.
ಓಕೆ.
ಸರ್ ಇದು ಕರ್ಡ್ ವಡ, ಖಾರ ಬೂಂದಿ ಕೊಡ್ತೀರಾ?
ಕರ್ಡೋಡ, ಕರ್ಡೋಡ ಜೊತೆ ಖಾರ ಬೂಂದಿ. ಮಂಗಳೂರು ಬನ್ಸ್ ಇದೆ, ಜಾಮೂನ್ ಇದೆ, ಸಾಗು ಕೊಡ್ತೀವಿ.
ಓಕೆ, ಮಂಗಳೂರು ಬನ್ಸ್ಗೆ ಏನು ಕೊಡ್ತೀರಾ? ಸಾಗು ಕೊಡ್ತೀರಾ, ರೈಟ್ ಸರ್. ಸರ್ ಇದು ಉತ್ನೋಡ ಸರ್.
ಉದ್ದಿನೋಡು, ಉದ್ದಿನೋಡ ಸಾಂಬಾರು ಒಂದು ಸಿಂಗಲಿ 30 ರೂಪಾಯಿ.
ಒಂದು ಪ್ಲೇಟ್ಗೆ ಎಷ್ಟಿದು? ಅಲ್ಲ ಅಲ್ಲ, ಒಂದು ಪ್ಲೇಟ್ಗೆ ಎಷ್ಟು ಕೊಡ್ತೀರಾ? ಸಿಂಗಲ್ ಕೊಡ್ತೀರಾ?
ಸಿಂಗಲೇ ಬರೋದು.
30 ರೂಪಾಯಿ ಹೇಳ್ತೀರಾ, ರೈಟ್ ಸರ್. ಜಾಮೂನು ಸರ್, ಜಾಮೂನ್ ಅಂತ ಯಾವಾಗಲೂ ಸಿಗುತ್ತೆ ಇದು.
ಜಾಮೂನ್ ಡೈಲಿ ಸಿಗುತ್ತೆ.
ಓಕೆ, ಒಂದು ಪ್ಲೇಟ್ಗೆ ಎಷ್ಟು ಕೊಡ್ತೀರಾ ಪೀಸಸ್ಸು?
ಎರಡು ಪೀಸಿಗೆ 40 ರೂಪಾಯಿ.
40 ರೂಪಾಯಿ ಕೊಡ್ತೀರಾ ಸರ್. ಇದು ಪೇಪರ್ ಅವಲಕ್ಕಿ, ರೈಟ್ ಸರ್.
ಪೇಪರ್ ಅವಲಕ್ಕಿ, ಅದ್ರ ಜೊತೆ ಮೊಸರು ಬರುತ್ತೆ,
ಓಕೆ, ಮೊಸರು ಬರುತ್ತೆ ಸರ್. ಇದಂತೂ ಯಾವಾಗಲೂ ಸಿಗುತ್ತಂತ, Right sir.
ಡೈಲಿ ಸಿಗುತ್ತೆ.
Sir ಇದೆಲ್ಲ ಪಾರ್ಸಲ್ಲು ಸರ್.
ಹಾಂ,
ಪಾರ್ಸಲ್ ಎಷ್ಟು ಎಕ್ಸ್ಟ್ರಾ ತೊಗೊಳ್ತೀರಾ?
ಪಾರ್ಸಲ್ 5 ರುಪೀಸ್ ಚಾರ್ಜಸ್ ಅಷ್ಟೇ ಇದೆ.
ಓಕೆ ಓಕೆ, ಇದೆಲ್ಲ ಏನು ಸರ್ ಇದು?
ಅದು ಮಧ್ಯಾಹ್ನ ಊಟಕ್ಕೆ ಸೌತ್ ಇಂಡಿಯನ್ಸ್.
ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀರಾ, ರೈಟ್ ಸರ್. ಓಕೆ,
ಇದು masaladosa.
ಇದು masala dosa, right sir. Sir ತಮ್ಮ ಹೆಸರು?
ದಿನೇಶ್.
ಹಾಂ, ದಿನೇಶ್.
ದಿನೇಶ್.
ದಿವಸ ಮಾಡ್ತೀರಾ ಸರ್?
ಒಂದು 5 ವರ್ಷ ಆಯ್ತು.
5 ವರ್ಷ, ರೈಟ್ ಸರ್. ಸರ್ ನಿಮ್ಮ ಹೋಟ್ಲಲ್ಲಿ ಯಾವ್ದು ಜಾಸ್ತಿ ಹೋಗುತ್ತೆ ದೋಸೆಯಲ್ಲಿ?
Dosa masala dosa special.
Open masala dosa ಹೋಗುತ್ತೆ, ರೈಟ್ ಸರ್. ಅದಕ್ಕೆ ನೆಂಚ್ಕೊಳ್ಳೋಕೆ ಏನು ಕೊಡ್ತೀರಾ?
ಸಾಂಬಾರು, ಸಾಂಬಾರು, ಚಟ್ನಿ, ಬೆಣ್ಣೆ, ಬೆಣ್ಣೆ ಹಾಕಿ ಕೊಡ್ತೀವಿ.
ಸಾಂಬಾರು ಕೊಡ್ತೀರಾ? Okay okay sir, okay right sir. ಎಷ್ಟು ನಿಮಿಷಕ್ಕಾಗುತ್ತೆ ದೋಸೆ ಆರ್ಡರ್ ಮಾಡಿದ್ರೆ?
5 ನಿಮಿಷಕ್ಕೆಲ್ಲ ಆಗುತ್ತೆ.
5 ನಿಮಿಷಕ್ಕೆಲ್ಲ ಆಗುತ್ತೆ, ರೈಟ್ ಸರ್.
ಗೀ.
ಹಾಂ, ತುಪ್ಪ ಹಾಕ್ತಾ ಇದೆ, ರೈಟ್ ಸರ್.
ಸರ್, ಇದಕ್ಕೆ ಓಪನ್ ದೋಸೆ.
ಹಾಂ, ಓಪನ್ dosa.
ಸರ್, ಇದಕ್ಕೆ ನೆಂಚ್ಕೊಳಕ್ಕೆ ಏನು ಕೊಡ್ತೀರಾ?
Sambar, chutney, butter.
ಓ, ಸಾಂಬಾರು, ಚಟ್ನಿ, ಬಟರು. ಸಾಂಬಾರು ಎಷ್ಟು ಎಕ್ಸ್ಟ್ರಾ ಕೊಡ್ತೀರಾ, ಚಟ್ನಿನ ಎಕ್ಸ್ಟ್ರಾ ಕೊಡ್ತೀರಾ?
ಹಾಂ ಹಾಂ, ಕೊಡ್ತೀವಿ.
ರೈಟ್. ಇದು ರೆಡಿ ಆಗ್ಬೇಕು ಇನ್ನೊಂದು.
ಈಗ ಪಲ್ಯನೂ ಬರುತ್ತೆ.
ಪಲ್ಯನೂ ಬರುತ್ತೆ ಇದಕ್ಕೆ.
ಪಲ್ಯ ಎಕ್ಸ್ಟ್ರಾ ಬೇಕಾದ್ರೆ ಕೊಡ್ತೀವಿ.
ಹಾಂ ಸರ್, ಇದು ಪಲ್ಯ.
ಹಾಂ, ಪಲ್ಯ.
ಪಲ್ಯ ಅಕಸ್ಮಾತ್ ಕಸ್ಟಮರ್ ಜಾಸ್ತಿ ಬೇಕು ಅಂದ್ರೆ ಕೊಡ್ತೀರಾ?
ಕೊಡ್ತೀವಿ.
ರೈಟ್.
ಇದು ಚಟ್ನಿ ಪೌಡ್ರ್.
ಇದೇನಿದು?
Chutney powder.
Chutney powder, okay sir. ಇದು Open dosa,
Open dosa. ಪಲ್ಯ ಪಲ್ಯ.
ಪಲ್ಯ, ರೈಟ್.
ಮೇಲೆ ಕೊತ್ತಂಬರಿ ಸೊಪ್ಪು,
ಓಕೆ ಓಕೆ.
ಕಾಯಿ, ಬಟರ್,
ಹಾಂ ಹಾಂ, ನೋಡೋಕ್ಕೆ ಚೆನ್ನಾಗಿದೆಯಲ್ಲ ಸರ್, ಇದು ತುಂಬ ಚೆನ್ನಾಗಿದೆ ಸರ್. ಇದು ನೆಂಚ್ಕೊಳಕ್ಕೆ ಏನು ಕೊಡ್ತೀರಾ ಅಂದರೆ?
ಸಾಂಬಾರು, ಚಟ್ನಿ.
ಸಾಂಬಾರು ಚಟ್ನಿ ಕೊಡ್ತೀರಾ, ರೈಟ್.
ಪಾರ್ಸಲ.
ಇದು ಕಸ್ಟಮರ್ ಡಿಪ್ ಕೇಳ್ತಾರೆ, ಅವ್ರು ಕೊಡ್ತೀರಾ?
ಹೌದು, ಸಪ್ರೇಟು ಕೊಡ್ತೀವಿ.
ಸಪ್ರೇಟು ಕೊಡ್ತೀರಾ?
ತುಪ್ಪ ಹಾಕ್ತೀವಿ ಬಿಸಿಬೇಳೆ ಬಾತಿಗೆ.
ಓಕೆ ಓಕೆ. ತುಪ್ಪ ಅಂತೂ ಕಂಪಲ್ಸರಿ ಹಾಕ್ತೀರಾ?
ಕಂಪಲ್ಸರಿ ಕಂಪಲ್ಸರಿ ಹಾಕ್ತೀವಿ.
ಓಕೆ
ಮತ್ತು ಖಾರ ಬೂಂದಿ.
ಸರ್. ಕಾಫಿನಾ ಸರ್ ಇದು?
ಹೌದು ಸರ್.
ಸರ್, ನಿಮ್ಮಲ್ಲಿ ಕಾಫಿ ಜಾಸ್ತಿ ಆಗುತ್ತೆ, ಟೀ ಜಾಸ್ತಿ ಹೋಗುತ್ತೆ?
ಎರಡು ಮಿನಿಮಮ್.
ಎರಡೂ ಹೋಗುತ್ತೆ.
ಎರಡು ಸರ್ ಹೇಳಿ. ಕಾಫಿ ಎರಡಾ? ಇದು ನಾರ್ಮಲ್ ತಗೊಳ್ಳಿ. ಶುಗರ್ ಕಮ್ಮಿ ತಗೊಳ್ಳಿ.
ಸರ್, ರೆಡಿ ಆಗಿದೆ.
ಸರ್ ನಮಸ್ಕಾರ ಸರ್. Thank you sir. ಏನು ನಿಮ್ಮ ಹೆಸರು?
ನಮ್ಮ ವಿಡಿಯೋ ಬೇಡ ಸರ್.
ನಿಮ್ಮ ವಿಡಿಯೋ ಬೇಡವಾ? ಏನಕ್ಕೆ? ಎಲ್ಲ ನೀವೆಂತೆಲ್ಲ ಮಾಡೋದು? ಹಾಂ,
ಹಾ, ಎಲ್ಲ ನಾವೇ ಮಾಡೋದು.
ಹೌದಾ? ಏನು ಹೆಸರು ನಿಮ್ಮದು? ಹಾಂ, ಒಳ್ಳೆ ಹೆಸರು ಇಟ್ಕೊಂಡಿದ್ದೀರಾ. ವಿಡಿಯೋ ಹಾಕ್ಬಾರ್ದಾ? ವಿಡಿಯೋ ಹಾಕ್ಬಾರ್ದಾ ನಿಮ್ಮದು?
ಹಾಕಿ ಹಾಕಿ, ತೊಂದರೆ ಇಲ್ಲ.
ಹಾಂ, ಏನು ಮಾಡ್ತೀರಿ ಹೋಟ್ಲಲ್ಲಿ ನೀವು?
ಏನ್ ತಿಂಡಿ?
ಹಾಂ,
ಸೌತ್ ಇಂಡಿಯನ್ ತಿಂಡಿ ಐಟಮ್ ಊಟ.
ಸಾಂಬಾರು, ಊಟ ಸಾಂಬಾರು ಇದು.
ಓಕೆ ಓಕೆ, ಇದಕ್ಕೆ ಜನಗಳು ಬೇರೆ ಬೇರೆ ಇದ್ದಾರೆ.
ಹೌದು, ಇದು ಬೇರೆ ಅವರೇ ಮಾಡೋದು ತಿಂಡಿ ಭಟ್ರು ಮಧ್ಯಾಹ್ನಕ್ಕೆ.
ಓಕೆ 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 sir. Sambar ಮಧ್ಯಾಹ್ನಕ್ಕೆ ಇದು? ಓಕೆ ಸರ್. ಇದು ರಸಮ್, ರೈಟ್ ಸರ್.
ಇದು ರಸಮು, ಊಟದ ರಸಮ್ ಇದು.
ಊಟದ ರಸಮ್ ಮಾಡ್ತೀರಾ ಸರ್? ವಡೆ ಕಾರ್ಯಕ್ರಮ ನಡೀತಾ ಇದೆ ಇಲ್ಲಿ,
ಅಯ್ಯೋ, ಆ ಕಡೆ ವಡ ಆಗ್ತಿದೆ. ವಡ ಬಿಟ್ಟ ನಂತರ ಬಜ್ಜಿ ಬಿಡ್ತಾರೆ, ಪಕೋಡ ಬಿಡ್ತಾರೆ.
ಬಜ್ಜಿ. ಓಕೆ ಓಕೆ
ನಮ್ಮ ತಿಂಡಿ ಮೇನ್ ಭಟ್ರು ಅವರೇ.
ಸರ್. ಇದು ಚಟ್ನಿ.
ಚಟ್ನಿ.
ಓ, ಚಟ್ನಿ ಯಾವಾಗಲೂ ಫ್ರೆಶ್ಶೇ.
ಹಾ,
ಓಕೆ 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 ಸರ್. ಹಾಗಾದ್ರೆ ನೀವೆಲ್ಲ ಫ್ರೀಸರ್ಲ್ಲ ಇಡಲ್ಲ?
ಯಾವುದು ಫ್ರಿಜರ್ ಇಲ್ಲ, ಎಲ್ಲ ಫ್ರೆಶ್ ಆಗಿ ಮಾಡಿ ಮಾಡಿಬಿಡ್ತೇವೆ.
ಓ, ಖಾಲಿ ಆಗಿದ ತಕ್ಷಣ ಇಮಿಡಿಯೇಟ್ ಮಾಡಿಬಿಡ್ತೀರಾ? ರೈಟ್ ರೈಟ್. ಚಟ್ನಿಗೆ ಅಂತ ಬೇರೆ ಗ್ರೈಂಡರ್ ಇಟ್ಟಿದ್ದೀರಾ?
ಹೌದೌದು,
ಓಕೆ ಸರ್. ಗ್ರೈಂಡರ್ ತೋರಿಸಿ ಸರ್, ಅದು ಗ್ರೈಂಡರ್ ತೋರಿಸಿ.
ದೋಸೆ
ಹಾಂ, ಬರೀ ಚಟ್ನಿಗೆ ಇದು. ವೆರಿ ಗುಡ್.
ಚಟ್ನಿ ಮಾತ್ರ.
ಅಂದರೆ ಚಟ್ನಿ ಹಾಕ್ತಾ ಇದ್ದಂಗೆ ಫ್ರೆಶ್ ಚಟ್ನಿ ಬಂದ್ಬಿಡುತ್ತೆ.
ಹೌದು, ಖಾಲಿ ಮಾಡಿದಾಗ ಹಾಕೊಡ್ತಾ ಇರೋದು.
ಹಾಂ, ರೈಟ್ ಸರ್. ಹಾಂ, ಓಕೆ ಓಕೆ ಸರ್. ಸರ್ ಇದು ರವಾ ದೋಸೆ.
ರವಾ ದೋಸೆ.
Okay okay.
ಕನ್ನಡದವನು ಹಿಂದಿಯವನು ರವಾ ದೋಸೆ ಮಾತ್ರ.
ಇದೆಲ್ಲ ಸೆಟ್ ದೋಸೆನಾ?
ಹೌದು.
ಸೆಟ್ ದೋಸೆ.
ಹಾಂ, ಸೆಟ್ ದೋಸೆ, ಇದು masaladosa.
ಹಾಂ, ಇದು masaladosa. masaladosa ಮಾಡಿದ್ದಾರೆ ಅವಾಗಲೇ. ಸೆಟ್ ದೋಸೆ, ಸೆಟ್ ದೋಸೆ ಒಂದು ಪ್ಲೇಟ್ಗೆ 3 ಬರುತ್ತೆ, 3 ಪ್ಲೇಟ್ 3 ಪೀಸ್ ಬರುತ್ತೆ.
ಹಾಂ,
ಹಾ, 3 ಪೀಸ್ ಬರುತ್ತೆ. ಸಡ್ ದೋಸೆ 3 ಪೀಸ್.
ಹಾಂ ಸರ್, ಸೆಟ್ ದೋಸೆ ನೆಂಚ್ಕೊಳಕ್ಕೆ ಏನು ಕೊಡ್ತೀರಾ?
ಸಾಗು, ಸಾಗು ಚಟ್ನಿ.
ಸಾಗು ಕೊಡ್ತೀರಾ?
ಸಾಗು ಬೇಡ ಅಂದ್ರೆ ಪಲ್ಯ.
ಹಾಂ ಹಾಂ ಹಾಂ, ಪಲ್ಯ, ರೈಟ್ ಸರ್.
ಆಚೆ
ಸರ್ ಇದು ರವಾ ದೋಸೆ, ತುಪ್ಪ ಹಾಕ್ತಿದ್ದೀರಾ ಸರ್?
ರವಾ ದೋಸೆ.
ಪ್ಲೇಟ್ ಖಾಲಿ ಇದೆ,
masaladosa parcel.
ಖಾಲಿ ಇದೆ.
ರವಾ ದೋಸೆ ಟೇಬಲ್ ಅಣ್ಣ.
ಹಾ, ಟೇಬಲ್ ಮಸಾಲ ದೋಸೆ ಪಾರ್ಸಲ್ ಟೇಬಲ್, ಮಸಾಲ ಪಾರ್ಸಲ್.
ನಾವು ಇಲ್ಲಿ 15 ವರ್ಷ ಸರ್ವಿಸ್ ಸರ್ ಹೋಟ್ಲು.
15 ವರ್ಷ ಸರ್ವಿಸ್ ಇದು. Okay okay.
Hotel department.
Hotel ಡಿಪಾರ್ಟ್ಮೆಂಟ್ಗೆ.
ಏನೇನೇ ಅರ್ಧ ಲೀಟರ್ ಕಳೆದಿಲ್ಲ.
ಹಾಂ ಹಾಂ ಹಾಂ.
ಕ್ಯಾರೆ
ಸರ್, ರವೆ ದೋಸೆಲಿ ಇದೇ ಥರ ಮಾಡೋದು, ಒಂದೇ ಸೇಮ್ ಬರಲಿ ಅಂತ.
ಕ್ಯಾರೆ ನೀಚೆ ಬಟರ್ नहीं डाला.
Sir, rava dosa ready.
ದೊಡ್ಡ
Set dosa ready.
Sir dosa table ಇದೆಯಾ? ಒಂದು ಪ್ಲೇಟ್ ಖಾಲಿ ಇದೆ.
ಖಾಲಿ ಇದೆ, ಖಾಲಿ.
ಸರ್ ದೋಸೆ ಯಾರ್ದು ಅದು?
ರವೆ ದೋಸೆ ತಗೊಳ್ಳಿ.
Sambar.
Separate ಇದರಲ್ಲಿ ಕೊಡ್ಲಾ ಕಪ್ಪಲ್ಲಿ?
ಸರ್ ನಮಸ್ಕಾರ ಸರ್.
ಹೇಳಿಪ್ಪ.
ಹಾಂ ಸರ್, ತಮ್ಮ ಹೆಸರು?
ನನ್ನ ಹೆಸರು ವೆಂಕಟೇಶ್ ಅಂತ.
ವೆಂಕಟೇಶ್ ಸರ್. ಈ ಹೋಟ್ಲಿಗೆ ಬಂದಿದ್ದಾರೆ, ಏನು ತೊಗೊಂಡ್ರಿ ಸರ್ ಇವತ್ತು?
ಕಾಫಿ.
ಕಾಫಿ. ಸರ್, ಯಾವಾಗ ಬಂದು ಕಾಫಿ ತೊಗೊಳ್ತೀರಾ?
ನಾನು ಕಾಫಿನೇ ಇಲ್ಲಿ ಕುಡಿ.
ಅಮರ್ ಸರ್, ಇಲ್ಲಿ ಹೋಟ್ಲಿಗೆ ಬಂದರೆ ಜಾಸ್ತಿ ಏನು ತೊಗೊಳ್ತೀರಾ?
ಕಾಫಿ.
ಕಾಫಿ. ಯಾವಾಗಲೂ ಕಾಫಿ.
ಫ್ರೆಂಡ್ಸ್ ಎಲ್ಲ
ಸರ್ ಹೇಗಿದೆ ಸರ್? ನಿಮ್ಮ ಫ್ರೆಂಡ್ ಹೇಳಿದ್ರು ಕಾಫಿ ಸ್ವಲ್ಪ.
ಸೇಮ್ ಹಂಗೇನೆ.
ಹೌದಾ?
ಡೈಲಿ ಅದನ್ನೇ ಕುಡಿತೀವಿ ಇಲ್ಲಿ ಬಂದು ಅಂದ್ಬಿಟ್ಟು.
Right sir.
ನಾವು ಸುಮಾರು ಒಂದು ಓಪನ್ ಆದಾಗಿಂದ ಡೈಲಿ ಬರ್ತಾನೆ ಇದ್ದೀವಿ.
ಹಾಂ ಸರ್, ಈ ಹೋಟ್ಲಿಗೆ ಕಾಫಿ ಬಿಟ್ಟು ಏನೋ ತೊಗೊಂಡಿದ್ದೀರಾ?
ನಾವು ತಿಂಡಿಗಳೆಲ್ಲ ತಿಂತೀವಿ.
ಸರ್, ಏನು ತೊಗೊಂಡಿದ್ದೀರಾ?
ಸೆಟ್ ದೋಸೆ, ಈರುಳ್ಳಿ ದೋಸೆ, ಬನ್ನು ರೆಗ್ಯುಲರ್ ಆಗಿ.
ಹಾಂ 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 ಸರ್, ಅದೆಲ್ಲ ಹೇಗಿದೆ ಸರ್?
ಚೆನ್ನಾಗಿದೆ.
ಚೆನ್ನಾಗಿದೆ.
ಫುಡ್ ಬಗ್ಗೆ ಯಾವುದು ಕಂಪ್ಲೇಂಟ್ ಇಲ್ಲ.
ಹಾಂ ರೈಟ್ ಸರ್. ಫುಡ್ ಸರ್, ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಆನಂದ್ ಕುಮಾರ್.
ಆನಂದ್ ಕುಮಾರ್ ಸರ್. ನೀವು ಹೋಟ್ಲಿಗೆ ಬಂದು ಜಾಸ್ತಿ ಏನು ತೊಗೊಳ್ತೀರಾ ಸರ್?
ನಾನು ಇಲ್ಲಿ ಖಾರಾಬಾತ್ ತಗೊಂಡು.
ಖಾರಾಬಾತು. ಸರ್ ಹೇಗಿದೆ ಸರ್ ಖಾರಾಬಾತು? ಚೆನ್ನಾಗಿದೆ. 5 ಸ್ಟಾರ್ ಕೊಟ್ಟರೆ ಎಷ್ಟು ಕೊಡ್ತೀರಾ ಸರ್ ರೇಟಿಂಗು? ಒಂದು 4.5, 5 5 ಕೊಟ್ಬಿಡ್ತೀರಾ? 4 ಕೊಡ್ತೀರಾ ಸರ್? ತಮ್ಮ ಹೆಸರು ಸರ್?
ಸರ್, ಸುನೀಲ್ ಅಂತ.
ಸುನೀಲ್ ಸರ್, ಈ ಹೋಟ್ಲಿಗೆ ಬಂದು ಏನು ತೊಗೊಳ್ತೀರಾ ಸರ್ ಜಾಸ್ತಿ?
ಅವನೆಲ್ಲ ಐಟಮ್ ನೋಡಿ, ಅಲ್ಲಿ ಒಂದು ಅವಲಕ್ಕಿ ತೊಗೊಂಡಿದ್ದಾನೆ.
ಇಡ್ಲಿ ಸಾಂಬಾರ್ ತಗೊಂಡಿದ್ವಿ. ಇಡ್ಲಿ ಸಾಂಬಾರು, ಕಾಫಿ.
ಅವಲಕ್ಕಿ ತೊಗೊಂಡಿದ್ದೀರಾ? ರೈಟ್ ಸರ್. ಸರ್ ಸ್ಪೆಷಲ್ ಆಗಿದೆ ಇದಂತೂ. ಬಿಸಿಬೇಳೆ ಭಾತ್ ಆಯಿತು.
ಅದು ಬಿಸಿಬೇಳೆ ಭಾತ್, ಖಾರ ಬೂಂದಿ.
ಖಾರ ಬಂದಿದ್ದು.
ಆಮೇಲೆ ಇದಕ್ಕೆ ತುಪ್ಪ ಹಾಕ್ತೀವಿ.
Okay okay.
ಹಾಂ,
ತಟ್ಟೆ ಇಡ್ಲಿ ಸರ್, ತಟ್ಟೆ ಇಡ್ಲಿನಾ ಸರ್?
ತಟ್ಟೆ ಹಾಕಿದ್ರೆ. ಹಾಂ, ತಟ್ಟೆ ಇಡಿ ಸರ್.
ತಟ್ಟೆ ಇಡ್ಲಿ ಸಿಂಗಲ್ ಪೀಸಾ?
ಸಿಂಗಲು ಕೊಡ್ತೀವಿ, ಡಬಲು ಕೊಡ್ತೀವಿ.
ಹಾಂ ಹಾಂ.
ಇದರಲ್ಲಿ ಆರಾಮ್.
Single single. ಇದಕ್ಕೆ ಕೆಂಪು ಚಟ್ನಿ ಬರುತ್ತೆ, ಟೊಮೆಟೊ ಚಟ್ನಿ.
ಹಾಂ.
ಆಮೇಲೆ ಸಾಂಬಾರು. ಸಾಂಬಾರು ಬೇಕಿದ್ರೆ ಸಾಂಬಾರು, ಸಾಗು ಬೇಕಿದ್ರೆ ಸಾಗು.
ಓಕೆ, ಇದು ಕೊಡ್ತಾರೆ ಏನು ಸರ್ ಇದು ಸಾಗುನಾ?
ಹಾಂ, ಇದು ಕೆಂಪು ಚಟ್ನಿ, ಟೊಮೆಟೊ ಚಟ್ನಿ.
ಹಾಂ, ಕೆಂಪು ಚಟ್ನಿ ಕೊಟ್ಟು, ಟೊಮೊಟೊ ಚಟ್ನಿ, ರೈಟ್ ಸರ್.
ಹಾಂ, ಅದು ಸಾಗು ಬೇಕಿದ್ರೆ ಸಾಗು, ಸಾಂಬಾರು ಬೇಕಿದ್ರೆ ಸಾಂಬಾರು.
ಹಾಂ, ಜೊತೆಗೆ ಚಟ್ನಿನೂ ಕೊಡ್ತೀರಾ?
ಹೌದು. ಇಡ್ಲಿ ವಡೆ ಸಾಂಬಾರು ಡಿಪ್ಪಲ್ಲ ಸರ್ ಅದು?
ಸರ್ ಡಿಪ್ಪ ಇದು?
ಹೌದು, ಡಿಪ್ಪು ಅದು ಸಪ್ರೇಟ್.
ಸರ್ ನಮಸ್ಕಾರ ಸರ್, ಇವತ್ತೇನು ತೊಗೊಂಡಿದ್ದೀರಾ? ಇಡ್ಲಿ ವಡೆ ಹೇಗಿದೆ ಸರ್? ಚೆನ್ನಾಗಿದೆ. ಸರ್ ನೀವು ಬಿಸಿಬೇಳೆಭಾತ್ ತೊಗೊಂಡಿದ್ದೀರಾ, ಹೇಗಿದೆ?
ಭಾಳ ಚೆನ್ನಾಗಿದೆ.
ಭಾಳ ಚೆನ್ನಾಗಿದೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ಇವತ್ತೇನು ತೊಗೊಂಡಿದ್ರಿ?
ನಾವು onion dosa ಮತ್ತು masala dosa.
Onion dosa, masala dosa ತೊಗೊಂಡಿದ್ರಿ. ಹೇಗಿದೆ ಸರ್?
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಆನಿಯನ್ ದೋಸೆಗೆ ಏನೇನು ಕೊಟ್ಟಿದ್ರು?
ಇದು ಸಾಗು ಮತ್ತು ಚಟ್ನಿ ಕೊಟ್ಟಿದ್ದಾರೆ.
ಚಟ್ನಿ ಕೊಟ್ಟಿದ್ರು. ಸರ್ ಟೋಟಲಿ ಸರ್ವಿಸೆಲ್ಲ ಆಗಿದೆ ಸರ್?
ಚೆನ್ನಾಗಿದೆ. ನಾವು ಬರ್ತಿರ್ತೀವಿ, ಇಲ್ಲೇ ಇದೆ ನಮ್ಮದು ರೂಮ್, ಇಲ್ಲೇ ಇದೆ.
ಹಾಂ ಹಾಂ ಸರ್, ಇವತ್ತು ಆನಿಯನ್ ದೋಸೆ ಬಿಟ್ಟು ಏನೇನು ತೊಗೊಂಡಿದ್ದೀರಾ ಇಲ್ಲಿ?
ಸರಿ. ಅದೇ ಆನಿಯನ್ ಚಟ್ನಿ ಮತ್ತು ಸಾಗು.
ಹಾಂ ಹಾಂ, ಓಕೆ.
ಚಟ್ನಿ ಮತ್ತು ಸಾಗು.
ಹೇಗೆ ಸರ್? ಸರ್ 5 ಸ್ಟಾರ್ ರೇಟಿಂಗ್ ಕೊಟ್ಟರೆ ಎಷ್ಟು ಕೊಡ್ತೀರಾ ಹೋಟ್ಲಿಗೆ?
4 ಸರ್.
4 ಕೊಡ್ತೀರಾ? Right sir, thank you. Sir ನಮಸ್ಕಾರ ಸರ್.
ನಮಸ್ಕಾರ.
ಸರ್ ತಮ್ಮ ಹೆಸರು?
ತೇಜಸ್ ಅಂತ.
ಓಕೆ ಸರ್, ಇವತ್ತು ಮಸಾಲೆ ದೋಸೆ ತೊಗೊಂಡಿದ್ದೀರಾ ಅನ್ಸುತ್ತೆ, ಹೇಗಿದೆ ಸರ್?
ಮಸಾಲೆ ದೋಸೆ, ಹಾಂ, ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್.
ಮಸಾಲೆ ದೋಸೆಯಲ್ಲಿ ಇದು ಕೊಡ್ತಾರೆ, ಪಲ್ಯ ಕೊಡ್ತಾರೆ, ಆಮೇಲೆ ಸಾರು, ಚಟ್ನಿ ಕೊಡ್ತಾರೆ.
ಪಲ್ಯ ಕೊಡ್ತಾರೆ, ಓಕೆ, ಚಟ್ನಿ ಕೊಡ್ತಾರೆ. ಗೊತ್ತಾಯ್ತು ಸರ್ ನಂಗೆ. ಇದನ್ನ ಬಿಟ್ಟು ಏನೇನು ತೊಗೊಂಡಿರಿ ಹೋಟ್ಲಲ್ಲಿ?
ಇಡ್ಲಿ ತೊಗೊಂಡಿನಿ, ಇಡ್ಲಿ ವಡೆ, ಮತ್ತು ದೋಸೆ ತೊಗೊಂಡಿದ್ದೀನಿ, ನಾರ್ಮಲ್ ದೋಸೆ.
ಇಡ್ಲಿ ತೊಗೊಂಡಿದ್ದು. ಹ್ಞೂ, ಓಕೆ, ನಾರ್ಮಲ್ ದೋಸೆ.
ಹಾಂ, ಆಮೇಲೆ ಸೆಟ್ ದೋಸೆ.
ರೆಗ್ಯುಲರ್ ಕಸ್ಟಮರ್ ನೀವು ಬರ್ತಾ ಇರ್ತೀರಾ?
ಹಾಂ, ಇಲ್ಲೇ ಬರ್ತೀವಿ ನಾವು, ಬರ್ತಾ ಇರ್ತೇವೆ ನಾವು.
ಓಕೆ ಸರ್. ಸರ್ ಎಲ್ಲ ಚೆನ್ನಾಗಿದೆ ಟೋಟಲಾಗಿ.
ಚೆನ್ನಾಗಿದೆ.
ಸರ್ 5 ಸ್ಟಾರ್ ರೇಟಿಂಗ್ ಕೊಟ್ಟು ಎಷ್ಟು ಕೊಡ್ತೀರಾ?
4.5 ಕೊಡ್ಬೋದು.
4.5 ಕೊಡ್ತೀರಾ? ಅದೇ ಚೆನ್ನಾಗಿದೆ ಹೋಟೆಲ್.
ಚೆನ್ನಾಗಿದೆ, taste ಚೆನ್ನಾಗಿ ಮಾಡ್ತಾರೆ.
Right sir, okay. Taste ಚೆನ್ನಾಗಿ ಮಾಡ್ತಾರೆ. ಹಾಂ, ಚೆನ್ನಾಗಿ ಮಾಡ್ತಾರೆ, ರುಚಿಯಾಗಿ ಮಾಡ್ತಾರೆ ಅಂತ ಹೇಳ್ತಿದ್ದೀರಾ. Okay sir, thank you sir, thank you very much sir.
Thank you.
Thank you sir. ಹಾಂ, ಇಲ್ಲ ತೊಗೊಳ್ತೀವಿ ಸರ್, ಅಲ್ಲಿಂದಲೇ ಇಲ್ಲ. ಸರ್ ನಮಸ್ಕಾರ ಸರ್.
ಹಾಯ್, ನಮಸ್ಕಾರ.
ಸರ್ ತಮ್ಮ ಹೆಸರು?
ವೆಂಕಟೇಶ್ ಅಂತ.
ವೆಂಕಟೇಶ್ ಸರ್. ಇವತ್ತು ನೀವು ಇಡ್ಲಿ ವಡ ತೊಗೊಂಡಿದ್ದೀರಾ?
ಹೌದು
ಓಕೆ ಸರ್. ಸರ್ ಹೇಗಿದೆ ಸರ್?
ಸರ್, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಈ ಹೋಟ್ಲಿಗೆ ಫಸ್ಟ್ ಟೈಮ್ ಬರ್ತಾ ಇರೋದು?
ಇಲ್ಲ ಸರ್, ನಾವು ಇದೇ ಏರಿಯಾದವರು
Okay okay sir. Idli vada ಬಿಟ್ಟು ಏನು ತೊಗೊಂಡಿದ್ದೀರಾ?
ಸರ್. ತುಂಬ ಸಲ ತುಂಬ ತಿಂತಾ ಇರ್ತೀವಿ ಇಡ್ಲಿ, ವಡ, ದೋಸೆ.
ಹಾಂ ಹಾಂ, ದೋಸೆ ಚೆನ್ನಾಗಿರುತ್ತೆ.
ದೋಸೆ ಚೆನ್ನಾಗಿರುತ್ತೆ, ದೋಸೆ ಸಖತ್ತಾಗಿರುತ್ತೆ.
ಹಾಂ, ಸಖತ್ತಾಗಿರುತ್ತೆ ಸರ್.
ಬಿಸಿಬೇಳೆಭಾತು,
ದೋಸೆಯಲ್ಲಿ ಮಸಾಲೆ ದೋಸೆ ಯಾವ್ದು ಯಾವ್ದು?
ಹಾಂ, ಮಸಾಲೆ ಮತ್ತು ಪುಡಿ ಮಸಾಲ ಚೆನ್ನಾಗಿರುತ್ತೆ.
ಹಾಂ ಹಾಂ, ಓಕೆ, ಚೆನ್ನಾಗಿರುತ್ತೆ ಸರ್.
ಹಾಂ ಸರ್,
5 ಸ್ಟಾರ್ ರೇಟಿಂಗ್ ಕೂಡ ಎಷ್ಟು ಕೊಡ್ತೀರಾ?
5 ಸ್ಟಾರ್ ಕೊಡ್ತೀನಿ.
5 ಕೊಡ್ತೀರಾ? Right sir, thank you, thank you very much sir.
Thank you.